ನಾಳೆ ಮಹಾಶಿವರಾತ್ರಿ ಹಬ್ಬ. ಹೀಗಾಗಿ ಮಾರುಕಟ್ಟೆಯಲ್ಲಿ ಹಬ್ಬದ ಖರೀದಿ ಬಿರುಸಾಗಿದ್ರೆ, ಮತ್ತೊಂದು ಕಡೆ ದೇವಾಲಯಗಳಲ್ಲಿ ಭರ್ಜರಿಯಾಗಿ ಸ್ವಚ್ಛತಾ ಕಾರ್ಯ ಹಾಗೂ ಹೂವಿನ ಅಲಂಕಾರ ನಡೀತಾ ಇದೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
ಮಾರುಕಟ್ಟೆಯಲ್ಲಿ ಕಳೆಗಟ್ಟಿದ ಹಬ್ಬದ ವಾತಾವರಣ. ಹೂವಿನ ಬೆಲೆಯಲ್ಲಿ ಯಾವುದೇ ಏರಿಕೆ ಇಲ್ಲ. ನಾಳೆ ಎಲ್ಲೆಡೆ ಮಹಾಶಿವರಾತ್ರಿಯ ಸಂಭ್ರಮ. ಹೀಗಾಗಿ ಬೆಂಗಳೂರಿನ ಕೆಆರ್ ಮಾರ್ಕೆಟ್ನಲ್ಲಿ ಹಬ್ಬದ ಕಳೆ ಮೂಡಿತ್ತು. ಬಣ್ಣ ಬಣ್ಣದ ಹೂವುಗಳ ಮೂಲಕ ಇಡೀ ಮಾರುಕಟ್ಟೆ ಕಣ್ಣಿಗೆ ತಂಪು ನೀಡ್ತಿದೆ. ಇನ್ನು ನಾಳಿನ ಹಬ್ಬಕ್ಕೆ ಬೇಕಾದ ಸೇವಂತಿಗೆ, ಮಲ್ಲಿಗೆ, ಗುಲಾಬಿ, ಕನಕಾಂಬರ ಸೇರಿದಂತೆ ಎಲ್ಲಾ ರೀತಿಯ ಹೂವುಗಳು ಮಾರುಕಟ್ಟೆಗೆ ಬಂದಿದ್ವು. ಇನ್ನು ಈ ಬಾರಿ ಗ್ರಾಹಕರಿಗೆ ದುಪ್ಪಟ್ಟು ಆನಂದವಾಗಿದ್ದು, ಯಾಕಂದ್ರೆ ಹೂವಿನ ಬೆಲೆಯಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ. ಸಾಮಾನ್ಯ ದಿನಗಳಲ್ಲಿ ಹೂವಿನ ಬೆಲೆ ಎಷ್ಟಿರುತ್ತದೆಯೋ ಅಷ್ಟೇ ಇದೆ. ಗ್ರಾಹಕರು ಖುಷಿ ಖುಷಿಯಾಗಿ ಹೂವು ಖರೀದಿಸಿದ್ರು. ಮತ್ತೊಂದು ಕಡೆ ಸಾಮಾನ್ಯ ಹಬ್ಬಕ್ಕೆ ಹೋಲಿಸಿದ್ರೆ ಇವತ್ತಿನ ಹಬ್ಬದ ಖರೀದಿಗೆ ಬಂದ ಗ್ರಾಹಕರ ಸಂಖ್ಯೆ ಕೊಂಚ ಇಳಿಮುಖವಾಗಿತ್ತು. ಹೀಗಾಗಿ ವ್ಯಾಪಾರ ಕೂಡ ಕೊಂಚ ಡಲ್ ಅಂತಾರೆ ವ್ಯಾಪಾರಸ್ಥರು. ಹಾಗಾದ್ರೆ ಹೂವಿನ ಬೆಲೆ ಎಷ್ಟಿದೆ ಅಂತ ನೋಡೋದಾದ್ರೆ 1 ಕೆಜಿ ಸೇವಂತಿಗೆ 150 ರೂಪಾಯಿ ಇದ್ರೆ 1 ಕೆಜಿ ಮಲ್ಲಿಗೆ ಹೂವಿನ ಬೆಲೆ 800 ರೂಪಾಯಿ ಇತ್ತು. ಇನ್ನು 1 ಕೆಜಿ ಕನಕಾಂಬರ 600ರಿಂದ 800 ರೂಪಾಯಿ ಇತ್ತು. ಉಳಿದಂತೆ 1 ಕೆಜಿ ಗುಲಾಬಿ 100ರಿಂದ 150 ರೂಪಾಯಿಗೆ ಸಿಗ್ತಿತ್ತು. ಇನ್ನು 1 ಕೆಜಿ ಕಣಗಲು ಹೂವು 300 ರೂಪಾಯಿ ಇದ್ರೆ ತಾವರೆ ಜೋಡಿ ಹೂವು 30ರಿಂದ 40 ರೂಪಾಯಿ ಇತ್ತು. ಹಾರ 200ರಿಂದ 1000 ರೂಪಾಯಿವರೆಗೆ ಬೆಲೆ ಇತ್ತು. ಮಹಾಶಿವರಾತ್ರಿಯ ಕಾರಣ ನಾಳೆ ಇಡೀ ರಾತ್ರಿ ದೇವರಿಗೆ ವಿಶೇಷ ಪೂಜೆ ಪುನಸ್ಕಾರ ಇರುತ್ತೆ. ಭಕ್ತಾದಿಗಳು ಜಾಗರಣೆ ಮಾಡುವ ಮೂಲಕ ಶಿವಪ್ಪನ ಸ್ಮರಣೆ ಮಾಡಲಿದ್ದಾರೆ. ಹೀಗಾಗಿ ನಗರದ ದೇವಾಲಯಗಳಲ್ಲಿ ಸ್ವಚ್ಛತಾ ಕಾರ್ಯ ಕೈಗೊಳ್ಳಲಾಗಿದ್ದು, ವಿವಿಧ ಹೂವುಗಳಿಂದ ದೇವಾಲಯವನ್ನ ಅಲಂಕಾರ ಮಾಡಲಾಗ್ತಾ ಇದೆ. Bhavya Sunil, Zee Kannada News, Bengaluru. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.